ನಾಲ್ಕನೇ ತರಗತಿಯಲ್ಲಿ ಕಲಿತಿರುವ ಮಕ್ಕಳೇ, ಪಾಠ ನಾಲ್ಕು ಸಸ್ಯ ಆಧಾರ ಬೇರು. ಅಂದರೆ ಸಸ್ಯಕ್ಕೆ ಆಧಾರ ಯಾವುದು ಅಂದರೆ ಬೇರು. ಇಲ್ಲಿ ನಾವು ಹಿಂದಿನ ತರಗತಿಯಲ್ಲಿ ನಾವೀಗಾಗಲೇ ನೋಡಿದ್ದೀವಿ, ಸಸ್ಯವನ್ನು ನೋಡಿದ್ದೀವಿ, ಅದರ ಭಾಗಗಳನ್ನು ಕೂಡ ಗುರುತಿಸಿದ್ದೀವಿ. ಒಂದು ಸತಿ ಅದನ್ನು ನೆನಪು ಮಾಡಿಕೊಳ್ಳುವಂಥದ್ದು. ಇದು ಹೂವು, ಇದು ಎಲೆ, ಇದು ಭೂಮಿಯ ಕೆಳಗಡೆ ಇರುವಂಥದ್ದು ಬೇರು, ಇದು ಕಾಂಡ, ಇದು ಕಾಯಿ, ಇದು ಮೊಗ್ಗು. ಈ ರೀತಿ ನಾವೇನು ಮಾಡಬೇಕು, ನಮ್ಮ ಪುಸ್ತಕದಲ್ಲಿ ಬರ್ಕಬೇಕು. ನೆಕ್ಸ್ಟು, ಸಸ್ಯದ ಬೇರು ಎಲ್ಲಿ ಬೆಳೆಯುತ್ತದೆ? ಅದು ಮಣ್ಣಿನಲ್ಲಿ ಬೆಳೆಯುತ್ತದೆ. ಸಸ್ಯದ ಬೇರುಗಳನ್ನು ನೀನು ನೋಡಿದ್ದೀಯಾ? ಸಸ್ಯದ ಬೇರು ನೋಡಿ ತಾನೆ? ಹೌದು. ಯಾವ ಸಸ್ಯದ ಬೇರುಗಳನ್ನು ನೀನು ನೋಡಿರುವೆ? ನಾನಿಲ್ಲಿ ಭತ್ತದ ಸಸ್ಯವನ್ನು ನೋಡಿದ್ದೀನಿ. ನಮ್ಮ ಕಡೆ ಭತ್ತ ಭಾಳ ಬೆಳೆಯೋದ್ರಿಂದ ಭತ್ತ ಅಂತ ಹಾಕಿದ್ದೀನಿ. ನಿಮ್ಮ ಕಡೆ ಯಾವ್ದು ಬೆಳೀತಾರೆ? ರಾಗಿ, ಜೋಳ ಅಥವಾ ಗರಿಕೆ, ಹುಲ್ಲಿಂದು ಯಾವುದಾದ್ರೂ ಆಯಿತು. ನೀನು ಯಾವ್ದು ನೋಡಿ ಆ ಬೇರಿನ ಸಸ್ಯದ ಹೆಸರನ್ನಲ್ಲಿ ಬರೀಬೇಕು ಮೂರನೇ ಕ್ವಶನ್ಗೆ. ನಾಲ್ಕನೇ ಕ್ವಶನ್ನು, ಬೇರಿನ ಬಣ್ಣವೇನು? ಬೇರಿನ ಬಣ್ಣ ಕಂದು ಇರ್ತೈತೆ, ಬಿಳಿ ಇರ್ತತೆ, ಹೌದಾ? ನೆಕ್ಸ್ಟು, ನೀನು ಎರಡು ಚಿಪ್ಗಳನ್ನ ತಗೋಬೇಕು. ಒಂದು ಚಿಪ್ಪಿಗೆ ರಾಗಿ ಅಥವಾ ಗೋಧಿ ಅಥವಾ ನಿನ್ನಲ್ಲಿ ಯಾವುದಿದೆ ಅದನ್ನು ಹಾಕಬೇಕು. ಇನ್ನೊಂದು ಚಿಪ್ಪನ್ನು ಹಾಗೆ ಇಟ್ಕೋಬೇಕು. ಎರಡಕ್ಕೂ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಹಾಕಬೇಕು. ಒಂದು ಚಿಪ್ಪಿಗೆ ಮಾತ್ರ ರಾಗಿ ಅಥವಾ ಗೋಧಿಯನ್ನು ಹಾಕಬೇಕು, ಇನ್ನೊಂದು ಚಿಪ್ಪಿಗೆ ಏನೂ ಹಾಕಬಾರ್ದು. ಎರಡು ಚಿಪ್ಪಿಗೂ ದಿನಾನೂ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಆವಾಗ ಸ್ವಲ್ಪ ದಿನ ಆದಮೇಲೆ ಎರಡೂ ಚಿಪ್ಗಳನ್ನು ಏನು ಮಾಡಬೇಕು ನೀನು? ಬೋರ್ಲು ಹಾಕಬೇಕು. ಬೋರ್ಲು ಅಂದರೆ ದಬ್ಬಾಕಬೇಕು. ಆವಾಗ ಚಿಪ್ಪಿನಿಂದ ಹೊರಬಂದ ಮಣ್ಣನ್ನು ಗಮನಿಸಬೇಕು, ಏನಾಗಿತ್ತು ಅಂತ. ಏನಾಯಿತು ಅಂದರೆ ರಾಗಿ ಬೇರುಗಳು ಮಣ್ಣಿನ ಕಣಗಳನ್ನು ಹಿಡಿದಿರುತ್ತವೆ. ನೀನು ಯಾವುದಾದ್ರೂ ಒಂದು ಗಿಡವನ್ನು ಕಿತ್ತು ನೋಡು, ಆ ಕಿತ್ತು ನೋಡಿದಾಗ ಆ ಬೇರಿನ ಸುತ್ತ ಮಣ್ಣು ಅಂಟಿಕೊಂಡಿರ್ತೈತೆ. ಆ ಬೇರುಗಳಿಗೆ ಕಣಕಣಗಳು ಮಣ್ಣಿಗೆ ಅಂಟಿಕೊಂಡಿರ್ತವೆ. ನೆಕ್ಸ್ಟು, ಈ ಕಣಗಳನ್ನು ಹಿಡಿದಿರ್ತದೆ. ಇದರಿಂದ ಸಸ್ಯಕ್ಕೆ ನೆಲದ ಮೇಲೆ ನಿಲ್ಲಲು ಆಧಾರವಾಗ್ತದೆ. ಹೌದ್ರಾ? ಈ ಬೇರಿರೋದ್ರಿಂದನೇ ಸಸ್ಯಕ್ಕೆ ನಿಲ್ಲಕ್ಕೆ ಆಧಾರವಾಗಿರುವಂಥದ್ದು. ನೆಕ್ಸ್ಟು ಮತ್ತೆ ನೀನು ಒಂದೆರಡು ಚಿಪ್ಪನ್ನು ತೆಗೆದುಕೋ, ಅದಕ್ಕೆ ಒಂದೆರಡು ಹುರುಳಿ ಬೀಜ ಅಥವಾ ಹೀರೆಕಾಯಿ ಬೀಜ, ಯಾವುದೇ ಒಂದು ಸೊಪ್ಪಿನ ಬೀಜ, ಪಲ್ಕ ಸೊಪ್ಪಿನ ಬೀಜ ನಿಮ್ಮ ಮನೆಯಲ್ಲಿ ಯಾವ್ದು ಇರ್ತೈತೆ ಅದನ್ನು ತಕ್ಕ ಏನು ಮಾಡು, ಆ ಎರಡು ಚಿಪ್ಪುಗಳಿಗೆ ಒಂದಕ್ಕೆ ಏನು ಮಾಡು, ಒಂದಕ್ಕೆ ಗಿಡವನ್ನು ನೆಡು, ಇನ್ನೊಂದಕ್ಕೆ ಏನು ಮಾಡು, ಬೇರನ್ನು ಕಟ್ ಮಾಡಿ.
ಎರಡು ಚಿಕ್ಕ ಸಸ್ಯಗಳ ಬೇರನ್ನು ಹಾಳಾಗದಂತೆ ಮಣ್ಣಿನ ಮೃದುವಾಗಿ ತೆಗೆದು ಒಂದು ಬೇರನ್ನು ಕತ್ತರಿಸಿ ಇಡಬೇಕು, ಇನ್ನೊಂದು ಬೇರನ್ನು ಕತ್ತರಿಸ್ಬಾರ್ದು, ಹಂಗೇನೆ ಇಡಬೇಕು. ಏನಾಗುತ್ತೆ ನಿಮಗಾಗಲೇ ಗೊತ್ತಾಗುತ್ತೆ, ಬೇರನ್ನು ಕತ್ತರಿಸಿ ನೆಟ್ಟರೆ ನೀವೇ ಈಗ ನಗ್ತಿರ್ತೀರ, ಹೌದಾ? ಬೇರನ್ನು ಕತ್ತರಿಸಿ ನೆಟ್ಟರೆ ಅದು ಒಣಗುತ್ತೆ ಸಾರ್ ಅಂತ, ಹೌದ್ರಾ? ಬೇರು ಕತ್ತರಿಸಿದ ಉರುಳಿ ಸಸ್ಯ ಒಣಗಿ ಹೋಯಿತು, ಬೇರು ಇದ್ದ ಉರುಳಿ ಸಸ್ಯ ಚೆನ್ನಾಗಿ ಬೆಳೆದಿತ್ತು, ಹೌದ್ರಾ? ಸಸ್ಯಗಳು ಬೆಳೆಯಲಾಗಾದ್ರೆ ಏನು ಬೇಕು? ಬೇರು ಬೇಕು. ನೆಕ್ಸ್ಟು ಒಂದು ನೀನು ಲೋಟ ಅಥವಾ ಗ್ಲಾಸನ್ನು ತೆಗೆದುಕೊ, ನಿನ್ನ ಪೆನ್ನಲ್ಲಿರ್ತಿತ್ತಲ್ಲ ಇಂಕು, ಸ್ವಲ್ಪ ಇಂಕನ್ನು ಇದ್ರೊಳಗೆ ಊದಿ ನೀರು ಹಾಕು, ಅದು ತುಂಬ ಪೂರ್ತಿ ಕಪ್ಪು ಬಣ್ಣ ಆಗುತ್ತೆ, ಬ್ಲೂ ನೀಲಿ ಬಣ್ಣ ಆಗುತ್ತೆ. ಅದರಲ್ಲಿ ಗಿಡ ನೆಟ್ಟರೆ ಏನಾಗುತ್ತೆ? ಗಿಡ ಸ್ವಲ್ಪ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದ್ಬಿಡ್ತೈತೆ. ಅಂದರೆ ಆ ನೀರಿನಲ್ಲಿರುವಂತಹ ಬಣ್ಣವನ್ನು ಕೂಡ ಬೇರುಗಳು ಏನು ಮಾಡ್ತವೆ, ಎಳೆದು ತಮ್ಮ ಮೇಲ್ಭಾಗಕ್ಕೆ ಕಳಿಸ್ತವೆ. ಏನಾಯಿತು? ಸಸ್ಯವು ನಾನು ಹಾಕಿದ ಕೆಂಪು ಬಣ್ಣವನ್ನು ಹೀರಿಕೊಂಡು ಸ್ವಲ್ಪ ಸ್ವಲ್ಪ ಕೆಂಪಾಗಿದೆ. ನೀನು ರೆಡ್ ಇಂಕನ್ನು ಹಾಕಿದರೆ ರೆಡ್ ಬಣ್ಣಕ್ಕೆ ಬರ್ತೈತೆ, ಬ್ಲೂ ಇಂಕನ್ನು ಹಾಕಿದರೆ ಬ್ಲೂ ಇಂಕಿಗೆ ಬರ್ತೈತೆ. ನೀನು ನೋಡು, ಈ ರೀತಿ ನೀನೇನು ಮಾಡು ಅಂದರೆ ಒಂದು ಲೋಟ ತಕ್ಕಂದು ಒಂದು ಸ್ವಲ್ಪ ಇಂಕನ್ನು ಊದಿ ಅದರೊಳಕ್ಕೆ ಒಂದು ಗಿಡವನ್ನು ಒಂದು ಎರಡು ಮೂರು ದಿನ ಒಂದು ಯಾವ್ದಾದ್ರು ಒಂದು ಗಿಡವನ್ನು ಕಿತ್ತು ಅದರೊಳಗೆ ಹಾಕು, ಆ ಗಿಡ ನೋಡೋಣ ಏನಾಗಿರ್ತೈತೆ ಅಂತ, ಆ ಸತ್ಯ ಇರ್ಬೋದು ಅಂತ ಗಮನಿಸು. ನೆಕ್ಸ್ಟ್ ಇದು ಮೂಲಂಗಿ, ಇದು ಕ್ಯಾರೆಟು, ಇದು ಬೀಟ್ರೋಟು, ಇದು ಗೆಣಸು. ನೆಕ್ಸ್ಟು ಈ ತರಕಾರಿಗಳನ್ನು ಎಲ್ಲಿ ಬಳಸ್ತೀವಿ? ಮನೆಯಲ್ಲಿ ಬಳಸ್ತೀವಿ, ನಮ್ಮ ಆರೋಗ್ಯಕ್ಕಾಗಿ ಬಳಸ್ತೀವಿ. ನಾವು ದಿನ ತಿನ್ನೋದ್ರಿಂದ ಜೀವಸತ್ವಗಳನ್ನು ಪಡೀಲಿಕ್ಕೆ ಸಹಾಯವಾಗುತ್ತದೆ. ದೇಹ ದೇಹ ದೇಹಕ್ಕೆ ಜೀವಸತ್ವದಿಂದ ಇರಬೇಕು, ಹಾಗಾಗಿ ನಮಗೆ ಸಸ್ಯದ ಬೇರಿನಿಂದ ಬರುತ್ತದೆ ಅಂತ ಬರೀಬೇಕು. ನೆಕ್ಸ್ಟು ಇವುಗಳ ಉಪಯೋಗವನ್ನು ಬರೀಬೇಕು. ಅವರು ಅಶ್ವಗಂಧ ಔಷಧಿಗಾಗಿ ಅಂತ ಕೊಟ್ಟಿದ್ದಾರೆ. ಶುಂಠಿ ಅಡುಗೆ ತಯಾರಿಕೆ, ಬೆಳ್ಳುಳ್ಳಿ ಅಡುಗೆ ತಯಾರಿಕೆ, ಈರುಳ್ಳಿ ಅಡುಗೆ ತಯಾರಿಕೆ, ಶೇಂಗಾ ಆಹಾರ ಪದಾರ್ಥಗಳು. ಆಮೇಲೆ ಇನ್ನೂ ಬೇಕಾದಷ್ಟು ಬೇರಿಂದ ಬರೆಯವು ಕ್ಯಾರೆಟು, ಬೀಟ್ರೋಟು, ಮೂಲಂಗಿ, ಆಲೂಗೆಡ್ಡೆ ಇವೆಲ್ಲವೂ ಕೂಡ ಇದ್ದಾವೆ. ಇದು ಮುಗೀತು. ನೆಕ್ಸ್ಟ್ ಪಾಠ, ಪಾಠ ಐದು, ಪುಷ್ಪರಾಗ. ಪುಷ್ಪರಾಗ ಅಂದರೆ ಪುಷ್ಪ, ಹೂವುಗಳ ಹಾಡು ಅಥವಾ ಹೂಗಳ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಹೂವಿನ ಮರ ದಾಸವಾಳ, ಇದೊಂದು ಗಿಡ, ಇದು ಪ್ರತಿನಿತ್ಯ ದೇವರ ಪೂಜೆಗೆ ಬರುವಂಥದ್ದು. ಚೆಂಡಿ ಹೂವು ಇದು ಗಿಡ, ಔಷಧಿ ಮತ್ತು ವಸ್ತುಗಳು. ಮಲ್ಲಿಗೆ ಮರ ಪ್ರತಿನಿತ್ಯ ಮತ್ತು ಬೇಸಿಗೆಯಲ್ಲೂ ಕೂಡ ಬಿಡ್ತೈತೆ, ಇದನ್ನು ನಾವು ದೇವರ ಪೂಜೆಗೆ ಬಳಸ್ಕೊಳ್ತೀವಿ. ನೆಕ್ಸ್ಟು ದಾಸವಾಳ, ಇದು ಬಿಳಿ ಬಣ್ಣವನ್ನು ಹೊಂದಿರ್ತೈತೆ, ಇದು ತ್ರಿಭುಜಾಕೃತಿ, ಐದು ದಳಗಳಿರ್ತವೆ. ನೀನು ಎಣಿಸಿ ಒಂದ್ಸತಿ ನೋಡು, ತಪ್ಪಿದರೆ ಸರಿ ಮಾಡ್ಕ. ದಾಸವಾಳದ ಹೂವನ್ನು ಕಿತ್ತು ದಳಗಳನ್ನು ಎಣಿಸು. ದಳ ಅಂದರೆ ಒಂದೊಂದು ಎಳೆ ಇರ್ತವಲ್ಲ ಅವು. ಇದು ಪರಿಮಳ ಇದೆ. ಗುಲಾಬಿ, ಇದು ತಿಳಿ ಕೆಂಪು ಇರ್ತೈತೆ, ವೃತ್ತ ಆರು ದಳ ಇರ್ತವೆ ಅಂತ ಈ ಇದೆ. ಮಲ್ಲಿಗೆ ಬಿಳಿ, ಇದು ಹೃದಯ ಆಕಾರವಾಗಿರ್ತೈತೆ, ನಾಲ್ಕು ದಳ ಇರ್ತೈತೆ ಅಂತ ಬರ್ತೀನಿ. ನೀನು ಎಣ್ಸು, ಸರಿ ಇದ್ದರೆ ಮಲ್ಲಿಗೆ ಹೂವನ್ನು ತಗೋ, ಅದರಲ್ಲಿ ಎಷ್ಟು ಎಳೆ ಎಳೆ ಇದೆ ಅಂತ ನೋಡಿ ನೀನಿಲ್ಲಿ ಬರಿಬೇಕು. ನೆಕ್ಸ್ಟ್ ನಾವು ಯಾವ್ದಾದ್ರು ಒಂದು ಉದ್ಯಾನವನಕ್ಕೆ ಹೋದರೆ ಅಲ್ಲಿ ಹೂವುಗಳನ್ನು ಕೀಳಬೇಡ್ರಿ, ಅವುಗಳನ್ನು ಮುಟ್ಟಬೇಡ್ರಿ ಅಂತೆಲ್ಲ ಹಾಕಿರ್ತಾರೆ. ಅವನ್ನೆಲ್ಲ ಸೂಚನಾ ಫಲಕಗಳು ನೋಡಿರ್ತಾರೆ. ಹೂವಾಡಗೀತೆ ಹಾಡು ನಿನಗೆ ಈಗಾಗಲೇ ಗೊತ್ತಿದೆ, ಇದನ್ನು ನೀನು ಕೇಳಿರ್ತೀಯ. ನೆಕ್ಸ್ಟ್ ಬಂದರೆ ನಾವು ಇಲ್ಲಿ ಯಾವೆಲ್ಲ ಮೊಳಗಳಿರ್ತವೆ ಅಂತ ನೋಡ್ತಕ್ಕಂಥ ಕೆಲವು ಲೆಕ್ಕಗಳನ್ನು ಮಾಡಬೇಕಾಗುತ್ತೆ. ಒಂದು ಕೆ ಜಿ ಮಲ್ಲಿಗೆಗೆ ಇನ್ನೂರೈವತ್ತು ರೂಪಾಯಿ ಆದರೆ ಐದು ಕೆ ಜಿಗೆ ಎಷ್ಟಾಗುತ್ತೆ? ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ಮೊಳ ಹೂವಿಗೆ ನಾಲ್ಕು ರೂಪಾಯಿ ಆದರೆ ಆದರೆ ಒಂದು ಮಾರಿನ ಬೆಲೆ ಎಷ್ಟು? ಒಂದು ಮೊಳ ಹೂವಿನ ಬೆಲೆ ನಾಲ್ಕು ರೂಪಾಯಿ ಆದರೆ ಒಂದು ಮಾರಿನ ಬೆಲೆ ಎಷ್ಟು? ಮೊಳ ಅಂದರೆ ಗೊತ್ತಿರಬೇಕು ನಿಮಗೆ, ಮಾರು ಬೇರೆ ಮೊಳ ಬೇರೆ. ಇಲ್ಲಿಂದ ಮಂಡಿಗೈಯಿಂದ ಬೆರಳಿಗೆ, ಮಾರು ಅಂದರೆ ಪೂರ್ತಿ ನಮ್ಮ ಎರಡು ಕೈಗಳ ಉದ್ದ, ಹೌದಾ? ಎಂಟು ಮಾರಾಗುತ್ತೆ. ಎಷ್ಟು ಮಾರಾಗುತ್ತೆ? ಒಂದು ಮಾರಿನ ಬೆಲೆ ಎಷ್ಟು? ಒಂದು ಮೊಳ ಹೂವಿನ ಬೆಲೆ ನಾಲ್ಕಾದರೆ ಅಂಥದ್ದು ಒಂದು ಮಾರಿಗೆ ಎರಡು ಮೊಳ, ಹಾಗಾಗಿ ಎಂಟು ಆಗುತ್ತೆ. ಎಂಟು ರೂಪಾಯಿ ಕೊಡಬೇಕು ಅವನಿಗೆ. ಈಗ ಗುಲಾಬಿ ಅವಕ್ಕೆ ಎಷ್ಟೆಷ್ಟು ದುಡ್ಡಿದೆ ಅಮೌಂಟನ್ನು ಬರೆಯುವಂಥದ್ದು, ಅದು ನಾವು ಎಷ್ಟು ತಗೊಂತೀವಿ ಅಷ್ಟಕ್ಕೆ ಅಮೌಂಟನ್ನು ಅಲ್ಲಿ ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ ಇವು ಭಾರತದಲ್ಲಿನ ಹುಲ್ಪಿಯಾ ಎಂಬ ಸಸ್ಯ ಅತ್ಯಂತ ಚಿಕ್ಕದು. ಹುಲ್ಪಿಯಾ ಇದು ಭಾರತದಲ್ಲಿ ಅತ್ಯಂತ ಚಿಕ್ಕ ಹೂವು. ಹಾಗಾದರೆ ದೊಡ್ಡ ಹೂವು ಯಾವುದು? ರೆಪ್ಲೇಷಿಯಾ ಅತ್ಯಂತ ದೊಡ್ಡ ಹೂವು. ಪ್ರಪಂಚದಲ್ಲಿ ಅತ್ಯಂತ ಹದಿನೈದು ಅತಿ ಸುಂದರ ಹೂವುಗಳಲ್ಲಿ ಲಾಂಟೇನ ಒಂದು ಅಂತಕ್ಕಂಥದ್ದು. ನೆಕ್ಸ್ಟ್ ಗುಲಾಬಿ ಹೂವನ್ನು ನಾವು ಗುಲ್ಕನ್ ತಯಾರಿಕೆಗೂ ಬಳಸ್ತೀವಿ. ಕರ್ನಾಟಕ ಎಪ್ಪತ್ತೈದು ಭಾಗದಷ್ಟು ಉತ್ಪಾದನೆಯನ್ನು ಹೂಗಳನ್ನು ಮಾಡುವಂತಹ ಅತ್ಯಂತ ಮುಂಚೂಣಿಯಲ್ಲಿರುವಂತಹ ರಾಜ್ಯ. ನಮ್ಮ ದೇಶದ ಹೂಗಳನ್ನು ವಿದೇಶಕ್ಕೂ ಸಹ ನಾವು ಕಳಿಸ್ತೀವಿ. ಇಷ್ಟು ನಮ್ಮ ಎರಡು ಪಾಠಗಳ ಪ್ರಶ್ನೋತ್ತರಗಳು, ಚಟುವಟಿಕೆಗಳಿಗೆ ಉತ್ತರ ಅಂತ ಹೇಳ್ತಾ thank you for watching video.